ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನಮ್ಮ ಕನ್ನಡ ಟ್ರೇಡರ್ ಯೂಟ್ಯೂಬ್ ಚಾನೆಲ್ ನಲ್ಲಿ. ಸ್ನೇಹಿತರೆ, ನಾವಿವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ ತಗೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ ಟಾಪಿಕ್ ಏನು ಅಂತ ಹೇಳಿದ್ರೆ, ನಮ್ಗೆಲ್ಲರಿಗೂ ಗೊತ್ತೇ ಇದೆ, ನಾವು ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡ್ತೀವಿ ಅಂತ ಹೇಳಿದ್ರೆ 90% ಟ್ರೇಡರ್ಸ್ ಲಾಸ್ ಮಾಡ್ತಾ ಇದ್ದಾರೆ, ಕರೆಕ್ಟಾ? ನಮಗೆ ನಿಂತಾಗ, ಕುಂತಾಗ, ನಿದ್ದೆ ಮಾಡಿದಾಗ ನಮಗೆ ಶ್ರೀಮಂತಿಕೆಯನ್ನು ತಂದು ಕೊಡುವಂತ ಮಾರ್ಕೆಟ್ ಯಾವುದು ಅಂತ ಹೇಳಿದ್ರೆ ಅದು ಬಂಡವಾಳ ನಿವೇಶ, ಕರೆಕ್ಟ್ ಅಲ್ವಾ? ಸೊ ನಾವು ಈ ಬಂಡವಾಳ ನಿವೇಶದ ಬಗ್ಗೆ ನಾವೇನೋ ಇವಾಗ ಮಾತಾಡ್ತಾ ಇದೀವಿ. ಈ ಬಂಡವಾಳ ನಿವೇಶ ನಾವು ಮಾಡಬೇಕು ಅಂತ ಹೇಳಿದ್ರೆ ನಮಗ್ ಫಸ್ಟಿಗೆ ಅರ್ಥ ಆಗೋದು ಯಾವುದು ಅಂತ ಹೇಳಿದ್ರೆ ಸ್ಟಾಕ್ ಮಾರ್ಕೆಟ್, ಕರೆಕ್ಟ್ ಅಲ್ವಾ? ಸೊ ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ಕೆಲವೊಂದು ಕಂಪನೀಸ್ ಮೇಲೆ ನಾವು ಇನ್ವೆಸ್ಟ್ ಮಾಡ್ತೀವಿ, ಹಾಗೂ ಕೆಲವೊಂದ್ಸರಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಇಂಟ್ರಾಡೇದಲ್ಲಿ ನಾವು ಟ್ರೇಡ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತೀವಿ. ಆದ್ರೆ ಇಂಟ್ರಾಡೇ ಟ್ರೇಡಿಂಗ್ ನಾವು ಮಾಡಬೇಕು ಅಂತ ನಾವು ಅನ್ಕೊಂಡಾಗೆಲ್ಲ ನಮ್ ಕೈಗೆ ಹತ್ತೋದು ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಅಲ್ವಾ? ಏನಕ್ಕೆ ಹಾಗಾದ್ರೆ? ಇದಕ್ಕೇನಾದ್ರೂ ಸ್ಪೆಷಲ್ ಆಗಿ ಏನಾದ್ರೂ ರೂಲ್ಸ್ ಇದೆಯಾ? ಏನಾದ್ರೂ ನಾವು ಫಾಲೋ ಮಾಡ್ಬೇಕಾ? ಹೌದು, ಇಂಟ್ರಾಡೇ ಟ್ರೇಡಿಂಗ್ ನ ನೀವು ಮಾಡ್ತೀನಿ ಅಂತ ಹೇಳಿದ್ರೆ ಅಥವಾ ಯಾವುದೇ ರೀತಿಯಾದ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ರೆ ಅದರದೇ ಆದ ಕೆಲವೊಂದು ರೂಲ್ಸ್ಗಳು ಇರುತ್ತೆ. ಆ ರೂಲ್ಸ್ ನ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಆದ ಒಂದು ಪದ್ಧತಿ ಅಂತ ಇರುತ್ತೆ. ಆ ಪದ್ಧತಿ ಪ್ರಕಾರನೇ ನಾವು ಇನ್ವೆಸ್ಟ್ ಮಾಡ್ಬೇಕಾಗತ್ತೆ ಅಲ್ವಾ? ಇವತ್ತು ನಾವು ಏನೇನನ್ನ ಮಾಡಬೇಕು ಅಥವಾ ಏನನ್ನ ಮಾಡಬಾರದು ಸ್ಟಾಕ್ ಮಾರ್ಕೆಟ್ ಅಲ್ಲಿ ನಾವು ಟ್ರೇಡ್ ಮಾಡ್ಬೇಕಾದ್ರೆ ಅನ್ನೋದ್ರ ಬಗ್ಗೆ ಇವತ್ತು ನಾವು ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ, ಕರೆಕ್ಟಾ? ಸೊ ಮೊದಲನೇದಾಗಿ ನೀವು ಯಾರಾದ್ರೂ ಒಬ್ಬ ಮೆಂಟರ್ನ ಹುಡ್ಕೋಬೇಕು. ಮೆಂಟರ್ ಹತ್ರ ಫೀಸ್ ಕೊಡೋದು ತುಂಬಾನೇ ಕಡಿಮೆ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ ನೀವು ತಪ್ಪು ಮಾಡಿದಾಗ ಡೈರೆಕ್ಟ್ ಆಗಿ ಸರ್ ಅದು ನಮ್ಮ ಪಾಕೆಟ್ಗೆ ಹೊಡೆತ ಬೀಳುತ್ತೆ. ಒಬ್ಬ ಮೆಂಟರ್ ಇದ್ರೆ ಅವ್ರೇನ್ ಮಾಡ್ತಾರೆ, ನಿಮ್ಮನ್ನ ಇದು ಟ್ರೇಡ್ ಹೀಗೆಲ್ಲ ತಗೊಳ್ಳೋದು, ಇದನ್ನ ಎಷ್ಟು ಕ್ವಾಂಟಿಟಿ ತಗೋಬೇಕು, ಅಥವಾ ಇದನ್ನ ಈ ರೀತಿ ಅನಲೈಸ್ ಮಾಡ್ಬೇಕು, ಇಲ್ಲೆಲ್ಲ ತಗೊಳ್ಳೋದು, ಈ ಲೆವೆಲ್ ಅಲ್ಲಿ ತಗೋಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಎಲ್ಲಾ ಒಂದು ಮಾಹಿತಿನ ಅವರು ಕೊಡ್ತಾರೆ, ಕರೆಕ್ಟಾ? ಆಮೇಲೆ ಸ್ನೇಹಿತರೆ, ಎರಡನೇ ಪ್ರತಿ ತುಂಬಾನೇ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ ಅಕೌಂಟ್ ನ ಯಾರ ಕೈಲೂ ಹ್ಯಾಂಡಲ್ ಮಾಡೋಕ್ ಕೊಡಬೇಡಿ. ಯಾಕೆ ಅಂತ ಹೇಳಿದ್ರೆ ನೀವು ಸುಮಾರು ಉದಾಹರಣೆಗಳನ್ನ ಕೇಳಿರಬಹುದು. ಏನು, ನಾವು ಅಕೌಂಟ್ ಹ್ಯಾಂಡ್ಲಿಂಗ್ ಕೊಟ್ಟಿದ್ದೆ, ಅಕೌಂಟ್ ಹ್ಯಾಂಡ್ಲಿಂಗ್ಗೆ ನನಗೆ ಸುಮಾರು ದುಡ್ಡು ಬಂತು, ಅದ್ರ ಜೊತೆಲಿ ನನಗೆ ಲಾಸಸ್ ಆಗೋಯ್ತು, ಎಷ್ಟು ಲಾಭ ಬಂದಿತ್ತೋ ಅಷ್ಟು ಲಾಸು ಆಗೋಗ್ಬಿಡ್ತು, ಏನ್ ಮಾಡೋದು ಇವಾಗ? ಹಾಗಾಗ್ಬಿಟ್ಟು ಸ್ನೇಹಿತರೆ, ಯಾರಿಗೂನು ನಿಮ್ಮ ಅಕೌಂಟ್ ನ ಕೊಡೋದಕ್ಕೆ ಹೋಗಬೇಡಿ, ಸರಿನಾ? ಇನ್ನ ಮೂರನೇದೇನು ಅಂತ ಹೇಳಿದ್ರೆ, ನಿಮ್ಗೆ ಸುಮಾರು ಕಾಲ್ಸ್ಗಳು ಬರ್ತಾ ಇರ್ಬೋದು, ಸರ್ ನಾವು ಈ ರೀತಿ ಏನು ಅಂತ ಹೇಳಿದ್ರೆ ನಾವು ಪರ್ಸೆಂಟೇಜ್ ಶೇರಿಂಗ್ ಬೇಸಿಸ್ ಮೇಲೆ ನಾವು ಕೆಲಸ ಮಾಡ್ತೀವಿ ಅಂತ.
ಸ್ನೇಹಿತರೆ, ಸೆಬಿ ಪ್ರಕಾರ ಪರ್ಸೆಂಟೇಜ್ ಮೇಲೆ ಕೆಲಸ ಮಾಡೋದು ಸಹ ಒಂದು ಅಲ್ಲ. ಸೆಬಿ ಪ್ರಕಾರ ಪರ್ಸೆಂಟೇಜ್ ಮೇಲೆ ಕೆಲಸ ಮಾಡಬೇಕು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಒಂದು ಆರ್ಟಿಕಲ್ ಬಂದಿದೆ. ನೀವು ಸಹ ಗೂಗಲ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಎಕನಾಮಿಕ್ ಟೈಮ್ಸ್ ಅಲ್ಲಿ ಒಂದು ಆರ್ಟಿಕಲ್ ಆಗಿದೆ. ಏನು ಅಂತ ಹೇಳಿದ್ರೆ, ಈ ರೀತಿ ಪ್ರಾಫಿಟ್ ಶೇರಿಂಗ್ ಅಲ್ಲಿ ಲಾಸಸ್ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅದನ್ನ ನಿಲ್ಸಿದ್ದಾರೆ. ಸ್ನೇಹಿತರೆ, ಪ್ರಾಫಿಟ್ ಶೇರಿಂಗ್ ಅಂತ ಹೇಳ್ಬಿಟ್ಟು ಒಂದು ರಿಸ್ಕ್ ಟು ರಿವಾರ್ಡ್ ಇಲ್ಲದೇನೆ ಅವರು ನಿಮ್ಮ ಟ್ರೇಡ್ಸ್ ಗಳನ್ನ ಎಕ್ಸಿಕ್ಯೂಟ್ ಮಾಡಬಹುದು. ಇಲ್ಲಿ ಎಕ್ಸಿಕ್ಯೂಟ್ ಮಾಡಿದ್ರೆ ಸ್ಟ್ರೇಟ್ ಆಗಿ ಲಾಸ್ ಆಗೋದು ನಿಮ್ಗೆ. ಹಾಗಾಗ್ಬಿಟ್ಟು ಯಾವತ್ತಿಗೂ ಅಕೌಂಟ್ ಹ್ಯಾಂಡ್ಲಿಂಗ್ ಅಂತ ಹೇಳ್ಬಿಟ್ಟು ಯಾರ ಕೈಲೂ ಕೊಡೋಕ್ ಹೋಗ್ಬೇಡಿ, ಸರಿನಾ? ಹಾಗೂ ಇನ್ನೇನು, ನೀವು ಯಾವಾಗ ಇನ್ವೆಸ್ಟ್ ಮಾಡಿದ್ರು ಒಂದೇ ಸರ್ತಿಗೆ ಎಲ್ಲ ಒಂದೇ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಡಿ, ಅಥವಾ ಒಂದೇ ಟೈಮಲ್ಲಿ ಇನ್ವೆಸ್ಟ್ ಮಾಡಬಾರ್ದು. ಹಂತ ಹಂತವಾಗಿ ನೋಡ್ಕೊಂಡು, ಅರ್ಥ ಮಾಡಿಕೊಂಡು, TechnicalAnalysis ನ ನೋಡ್ಕೊಂಡು, ಫಂಡಮೆಂಟಲ್ ಅನಾಲಿಸಿಸ್ ಮಾಡಿಕೊಂಡು ನೀವು ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು. ಹಾಗೆ ಇನ್ವೆಸ್ಟ್ ನ ಮಾಡಬೇಡಿ, ಕರೆಕ್ಟಾ? ಹಾಗೂ ನೀವು ಬರೀ ಇಂಟ್ರಾಡೇದಲ್ಲೇ ಸ್ಟಾಕ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ನಿಮ್ಮ ಪಾಕೆಟ್ ನಲ್ಲಿ ಎಷ್ಟು ರಿಸ್ಕ್ ಎತ್ಕೊಳ್ಳೋಕಾಗತ್ತೆ ಅಂತ ನೀವು ಯೋಚನೆ ಮಾಡ್ಬೇಕಾಗತ್ತೆ. ಹೌದು ಸ್ನೇಹಿತರೆ, ನಾವು ಯಾಕೆ ಅಂತ ಹೇಳಿದ್ರೆ ನಮ್ಮ ಜೇಬಲ್ಲಿ 1 ಲಕ್ಷ ರೂಪಾಯಿ ಇದೆ ಅಂತ ಇಟ್ಕೊಳ್ಳೋಣ. ಸೊ ಈ 1 ಲಕ್ಷ ರೂಪಾಯಿನ ನಾವು ಒಂದೇ ಸರ್ತಿಗೆ ಎಲ್ಲಾ ಅಮೌಂಟ್ ನಾವು ಟ್ರೇಡಿಗೆ ಹಾಕಿದ್ರೆ ತುಂಬಾನೇ ಒಂದು ಹೊಡೆತ ಬೀಳುತ್ತೆ. ಯಾಕೆ ಅಂತ ಹೇಳಿದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಎಲ್ಲಾ ಟ್ರೇಡ್ಸ್ ಪಾಸಿಟಿವ್ ಆಗಿ ಹೋಗಲ್ಲ, ಎಲ್ಲಾ ಟ್ರೇಡ್ಸ್ ನಿಮಗೆ ಪ್ರಾಫಿಟ್ ತಂದು ಕೊಡೋದಿಲ್ಲ ಸ್ನೇಹಿತರೆ, ಕರೆಕ್ಟಾ? ಸೊ ಇದೇನಾಗತ್ತೆ ಅಂತ ಹೇಳಿದ್ರೆ ನೀವು ಯಾವಾಗ್ಲೂ ನಿಮ್ಮ ರಿಸ್ಕ್ ಬೇರಿಂಗ್ ಕೆಪಾಸಿಟಿ ಎಷ್ಟಿರುತ್ತೆ ಅಷ್ಟನ್ನು ಮಾತ್ರ ನಿವೇಶ ಮಾಡಿ. ಇನ್ನು ನೆಕ್ಸ್ಟ್ ಏನು, ಮಾರ್ಕೆಟ್ ಅಲ್ಲಿ ದುಡ್ಡು ಹಾಕೋದ್ಕಿಂತ ಮುಂಚೆ ನೀವು ಡಿಸೈಡ್ ಮಾಡ್ಕೊಳ್ಳಿ ಎಷ್ಟು ಅಮೌಂಟ್ ನ ನೀವು ಲಾಸ್ ನ ಬೇರ್ ಮಾಡಬಹುದು ಅಂತ. ಎಷ್ಟು ಅಮೌಂಟ್ ನೀವು ಲಾಸ್ ಬೇರ್ ಮಾಡೋಕ್ಕಾಗತ್ತೋ ಅಷ್ಟಕ್ಕೆ ಮಾತ್ರ ರಿಸ್ಕ್ ತಗೊಳ್ಳಿ ಸ್ನೇಹಿತರೆ. ಅದಕ್ಕಿಂತ ರಿಸ್ಕ್ 1 ರೂಪಾಯಿನೂ ಜಾಸ್ತಿ ತಗೋಬೇಡಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಒಬ್ಬ ಮೆಂಟರ್ನ ಹುಡುಕಿ, ಮೆಂಟರ್ನ ಹುಡುಕೊಂಡ್ಬಿಟ್ಟು ಅವ್ರ ಜೊತೆಲಿ ಕಲೀರಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ. ಸರ್, ನಾವ್ ಒಂದ್ 10,000 ಕೆಲಸ ಹುಡುಕ್ಬೇಕು ಅಂತ ಹೇಳಿದ್ರು ನನ್ನ ಹತ್ರ ಎಜುಕೇಶನ್ ಇರ್ಬೇಕು, ಕರೆಕ್ಟಾ? ನಾನು SSLC ಓದಿರ್ಬೇಕು, PUC ಓದಿರ್ಬೇಕು, ಅಥವಾ ಯಾವ್ದಾರ ಒಂದು ಡಿಗ್ರಿ ಹೋಲ್ಡರ್ ಇರ್ಬೇಕು. ಅವಾಗ್ಲೇ ನಮ್ ಕೆಲಸ ಸಿಗೋದು ರೀ. ತಿಂಗಳಿಗೆ ಒಂದ್ಸರಿ ಬರೋ ಕೆಲ್ಸಕ್ಕೇನೆ ನಾವು ಇಷ್ಟೊಂದು ಓದ್ಬೇಕು ಅಂತ ಹೇಳಿದಾಗ ಮಾರ್ಕೆಟ್ ಡೈಲಿ ಡೈಲಿ ಅಮೌಂಟ್ ಕೊಡುತ್ತೆ, ಡೈಲಿ ಅಮೌಂಟ್ ನಿಮ್ಮಿಂದ ಇಸ್ಕೊಂಡು ಹೋಗುತ್ತೆ ಅಂತ ಹೇಳಿದ್ರೆ ಅದಕ್ಕೆ ನೀವೆಷ್ಟು ಪ್ರಿಪೇರ್ ಆಗಿರ್ಬೇಕು, ನೀವು ಯೋಚನೆ ಮಾಡ್ಬೇಕು ಸರ್.
ಕರೆಕ್ಟಾ? ಹಾಗಾಗ್ಬಿಟ್ಟು ಮಾರ್ಕೆಟ್ ಅಲ್ಲಿ ಕಲಿಯದೆ ಮಾರ್ಕೆಟ್ ನಲ್ಲಿ ಎಂಟರ್ ಆಗ್ಬೇಡಿ ಸ್ನೇಹಿತರೆ. ಮಾರ್ಕೆಟ್ ಅಲ್ಲಿ ಕಲ್ತ್ಬಿಟ್ಟು ಎಂಟರ್ ಆಗಿ. ಇಂಟ್ರಾಡೇದಲ್ಲಿ ಟ್ರೇಡ್ ಮಾಡೋದಕ್ಕೋಸ್ಕರ ಅಥವಾ CEP ನ ನೀವು ತಗೊಂತೀನಿ ಅಂತ ಹೇಳಿದ್ರೆ, ಯಾವತ್ತಿದ್ರು ಆಪ್ಷನ್ ಬೈಯಿಂಗ್ ಅಲ್ಲಿ ಇಂಟ್ರಾಡೇಗೋಸ್ಕರ ಅಂತ ನೀವೇನಾದ್ರೂ ಆಪ್ಷನ್ ಪಿಕ್ ಮಾಡಿದ್ರೆ ಅದನ್ನ ಹೋಲ್ಡ್ ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ಥೀಟಾ ಎಫೆಕ್ಟ್ ಬರುತ್ತೆ. ಥೀಟಾ ಎಫೆಕ್ಟ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಥೀಟಾ ಡಿಕೆ ಆಗತ್ತೆ. ಥೀಟಾ ಡಿಕೆ ಆದ್ರೆ ಪ್ರೀಮಿಯಂ ಕಡಿಮೆ ಆಗತ್ತೆ. ಪ್ರೀಮಿಯಂ ಕಡಿಮೆ ಆಯ್ತು ಅಂತ ಹೇಳಿದ್ರೆ ಲಾಸಸ್ ಆಗತ್ತೆ. ಈ ಇಷ್ಟು ಮಾಹಿತಿಗಳನ್ನ ನಾವು ಅರ್ಥ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಸ್ನೇಹಿತರೆ, ಮಾರ್ಕೆಟ್ ಅಲ್ಲಿ ನಾವು ಸಕ್ಸಸ್ ಆಗೋದ್ರಲ್ಲಿ ಯಾವುದೇ ಒಂದು ಡೌಟ್ ಇರೋದಿಲ್ಲ. ಇದನ್ನ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಕರ್ನಾಟಕ.